ಭೈರಪ್ಪನವರು ಹೋಗಿದ್ದಾರೆ ಅಂತ ನನಗನ್ನಿಸ್ತಿಲ್ಲ. ಯಾಕಂದರೆ ಅವರು ಕೃತಿಗಳ ಮೂಲಕ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ನಾವೆಲ್ಲ ಮಾಡಬಹುದಾದ ಕೆಲಸ ಅವರನ್ನು ಮತ್ತಷ್ಟು ಓದುವುದು, ಮಗದಷ್ಟು ಓದುವುದು, ಮತ್ತೊಮ್ಮೆ ಮತ್ತಷ್ಟು ಅವರನ್ನು ಜೀವಂತವಾಗಿ ನಮ್ಮ ಜೊತೆಗೆ ಉಳಿಸ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀವಿ. ಒಂದು 4 ತಲೆಮಾರಿಗೆ ಓದಿನ ರುಚಿಯನ್ನು ಹತ್ತಿಸಿದಂಥವ್ರು, ಮತ್ತು ಓದುಗರ ಸಂಖ್ಯೆಯನ್ನು ಹೆಚ್ಚಿಸಿದಂಥವ್ರು, ಮತ್ತು ಕನ್ನಡದಲ್ಲಿ ಪುಸ್ತಕಗಳೇ ಮಾರಾಟವಾಗಲ್ಲ ಅಂತಹ ಮಾತನ್ನು ಸುಳ್ಳಾಗಿಸಿ ಸಾವಿರಾರು ಪುಸ್ತಕಗಳು ಬಿಡುಗಡೆ ಪೂರ್ವದಲ್ಲಿಯೇ ಮಾರಾಟವಾಗ್ತಿದ್ದಂಥವು. ಇವತ್ತು ಯಾವುದೇ ಸಂತೆ ಮೇಳ ನಡೆದರೂ ಕೂಡ ಅತಿ ಹೆಚ್ಚು ಮಾರಾಟವಾಗುವಂತಹ ಸಾಲಲ್ಲಿ ಕೂಚಂತೆ, ಕುವೆಂಪು, ಬೆಳಗೆರೆಯವರು, ಭೈರಪ್ಪನವರು ಇದ್ದೇ ಇರ್ತಾರೆ ಅನ್ನುವಂಥದ್ದು. ಅವರ ಕೃತಿಗಳ ಮೂಲಕ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ಅವರು ತುಂಬ ಜೀವನ ನಡೆಸಿದರೆ, ಅದರಲ್ಲೂ ಮುಖ್ಯವಾಗಿ ಕೊನೆಗಾಲದಲ್ಲಿ ಅವರು ಮಾಡಿದಂತಹ ಅವರ ಊರಿನ ಕೆರೆ ಜೀರ್ಣೋದ್ಧಾರ ಒಂದು ಯುವ ಸಮೂಹಕ್ಕೆ ಬಹಳ ದೊಡ್ಡ ಒಂದು ಉದಾಹರಣೆ, ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ನಾವೆಲ್ಲ ಹಳ್ಳಿಗಳ ಕಡೆಗೆ ಹೋಗಬೇಕು, ನಮ್ಮ ಬೇರುಗಳನ್ನು ಉಳಿಸ್ಕೋಬೇಕು. ಮತ್ತು ಅವ್ರು ಹೇಳ್ತಾರೆ, ಮನುಷ್ಯನ ಅತ್ಯಂತ ಕೆಟ್ಟ ಸ್ಥಿತಿ ಏನು ಅಂತಂದರೆ, ನಮ್ಗೆ ಯಾವಾಗೋ ನಮ್ಮ ಊರಿಗೆ ಹೋಗ್ಬೇಕು ಅನ್ನಿಸ್ದಾಗ ನಮ್ಗೆ ಅಲ್ಲಿ ಏನೂ ಇಲ್ಲ ಅನ್ನುವಂತಹದ್ದು ಭಾಳ ಕೆಟ್ಟ ಸ್ಥಿತಿ ಅನ್ನೋ ಮಾತನ್ನು ಅವ್ರು ಹೇಳಿದರು. ಅಂದರೆ ಅದರ ಅರ್ಥ ನಾವು ಹಳ್ಳಿಗಳಲ್ಲಿ ನಮ್ಮ ಬೇರುಗಳನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋಂಥದ್ದು. ನಾನು ಅದನ್ನು ಶಿರಸಾವಹಿಸಿ ಪಾಲಿಸ್ತಾ ಇದ್ದೇನೆ. ಅದೊಂದು ಮಾತು ಯುವಕರಿಗೆ ಸ್ಫೂರ್ತಿ ಆಗಬೇಕು ಅಂತ ಹೇಳಿ ಆಶಿಸ್ತೀನಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. ಮತ್ತೆ ಅವರನ್ನು ಮತ್ತಷ್ಟು ಜೀವಂತವಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಸನ್ಮಾನ್ಯ ಎಸ್.ಎಲ್. ಭೈರಪ್ಪನವರ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ದಾರೆ. ಇನ್ನಾದ್ಮೇಲೆ ಮಧ್ಯಾಹ್ನ ಮೈಸೂರಿಗೆ ಕಲಾಮಂದಿರದಲ್ಲಿ ಅಲ್ಲಿಯ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಮಾಡಿದೆ. ರಾತ್ರಿ ಮತ್ತೆ ಇವರ ಮೃತದೇಹವನ್ನು ಯಾವ್ದಾದ್ರು ಹಾಸ್ಪಿಟ್ಲಲ್ಲಿ ಮಾರ್ಚರಿಯಲ್ಲಿ ಇಟ್ಟು ಬೆಳಗ್ಗೆ ಮನೆ ಹತ್ರ ತೆಗೆದುಕೊಂಡೋಗಿ ಮನೆ ಹಿಂದಿನ ಒಂದು ಅರ್ಧ ಗಂಟೆ ಕಾಲದಲ್ಲಿ ಅಲ್ಲಿಯ ಸಾಂಪ್ರದಾಯಿಕದ ಪೂಜೆ ಎಲ್ಲ ಮಾಡಿ, ಅದಾದಮೇಲೆ ಹರಿಶ್ಚಂದ್ರ ಘಾಟ್ ಏನು ಮೈಸೂರಿನಲ್ಲಿದೆ ಅಲ್ಲಿ ಮಿಕ್ಕಿದೆಲ್ಲ ಗೌರವ ಸಮರ್ಪಣೆ ಮತ್ತು ಅಂತಿಮ ವಿಧಿವಿಧಾನಗಳು ನಡೆಯುತ್ತೆ. ಅದಕ್ಕೆ ಬೇಕಾದಂತಾಗೆ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರದ ನೆರವಿನಿಂದ ಮಾಡ್ಕೋತಾ ಇದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.